ನಮಸ್ಕಾರ, ಸ್ಪೀಡ್ ನ್ಯೂಸ್ಗೆ ಸ್ವಾಗತ. ನಾನು ಅಮೃತ ಶ್ರೀಕಂಠ. ಹೊಸ ವರ್ಷದ ಸಂಭ್ರಮಾಚರಣೆಗೆ ಭರ್ಜರಿ ತಯಾರಿ. ಎಂಜಿ ರೋಡ್ನಲ್ಲಿರುವ ಪಬ್ ಬಾರ್ಗಳಲ್ಲಿ ಸಿದ್ಧತೆ. ಎರಡ್ ಸಾವಿರದ ಇಪ್ಪತ್ತಾರನ್ನ welcome ಮಾಡ್ಕೊಳ್ಳೋದಕ್ಕೆ ರಾಜಧಾನಿ ಸಜ್ಜಾಗ್ತಾ ಇದೆ. ಎಂಜಿ ರೋಡ್ನಲ್ಲಿರುವ ಪಬ್ ಬಾರ್ಗಳಲ್ಲಿ ಸಿದ್ಧತೆ ಕಾರ್ಯ ಈಗಾಗಲೇ ಚುರುಕುಗೊಂಡಿದೆ. ಸಂಭ್ರಮದಿಂದ ಹೊಸ ವರ್ಷವನ್ನ welcome ಮಾಡ್ಕೊಳ್ಳೋದಕ್ಕೆ ಭರ್ಜರಿ ಪ್ರಿಪರೇಷನ್. ಹೊಸ ವರ್ಷ ಸಂಭ್ರಮಾಚರಣೆಗೆ ಭರ್ಜರಿ ತಯಾರಿ ನಡೀತಾ ಇದೆ. ಹೊಸ ವರ್ಷ ಬಂತು ಅಂದ್ರೆ ಈ M G road, Cubbon Park ಈ ರಸ್ತೆಗಳಲ್ಲಿ ಜನ ಜಗಮಗ ಅಂತ ಸೇರ್ತಾರೆ. ಕಳೆದ ವರ್ಷದ ದೃಶ್ಯಾವಳಿಗಳನ್ನ ನೀವು ಸ್ಪೀಡ್ ನ್ಯೂಸ್ ಸ್ಕ್ರೀನ್ ಮೇಲೆ ಅಬ್ಸರ್ವ್ ಮಾಡ್ತಾ ಇದ್ದೀರಿ. ಜನ ದಟ್ಟಣೆ ಅಧಿಕವಾಗಿರುತ್ತೆ. ಹೊಸ ವರ್ಷವನ್ನ welcome ಮಾಡ್ಕೊಳ್ಳೋದಕ್ಕೆ ಬಹಳಷ್ಟು ಕಾತುರದಿಂದ, ಉತ್ಸಾಹದಿಂದ ಜನ ಕಾದು ಕುಳಿತಿರ್ತಾರೆ. ಸದ್ಯಕ್ಕೆ ಎಂ ಜಿ ರೋಡ್ನಲ್ಲಿರುವಂತಹ ಪಬ್ ಬಾರ್ಗಳಲ್ಲಿ ಸಿದ್ಧತೆ ಕಾರ್ಯಗಳನ್ನ ಈಗಾಗಲೇ ಆರಂಭ ಮಾಡಿಕೊಳ್ಳಲಾಗಿದೆ. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಸಕಲ ರೀತಿಯಲ್ಲೂ ಕೂಡ ಸಜ್ಜಾಗಿರುವಂತೆ ಈಗಾಗಲೇ ನಾವು ಈ ಹಿಂದಿನ ದಿನಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ. ಜೊತೆಗೆ ಈ ಸಂಬಂಧ ಮಹತ್ವದ ಮೀಟಿಂಗ್ಗಳು ಕೂಡ ನಡೀತಾನೆ ಇದ್ವು. ಅದರಲ್ಲೂ ಕೂಡ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಎಚ್ಚೆತ್ತುಕೊಳ್ಳೋದಕ್ಕೆ ಎಲ್ಲವೂ ಕೂಡ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಡ್ರೋನ್ ಕ್ಯಾಮ್ರಾ ಹಾಗೂ ಬಹಳಷ್ಟು ಸಿ ಸಿ ಕ್ಯಾಮ್ರಾ ಕಣ್ಗಾವಲಿನ ನಡುವೆ ಜನತೆ ಇರ್ತಾರೆ. ಹೊಸ ವರ್ಷವನ್ನ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರನ್ನ welcome ಮಾಡ್ಕೊಳ್ಳೋದಕ್ಕೆ ಜನರು ಭರ್ಜರಿಯಾಗಿ ಒಂದು ಕಡೆ ಪ್ಲಾನ್ಸ್ಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಅದರಲ್ಲೂ ಕೂಡ ಈಗ ಕ್ರಿಸ್ಮಸ್ ಹಾಲಿಡೇಸ್ ಇವೆಲ್ಲದರ ಜೊತೆಗೆ ಹೊಸ ವರ್ಷವನ್ನ ಬರಮಾಡ್ಕೊಳ್ಳೋದಕ್ಕೆ ಜನ ಕಾಯ್ತಾ ಇದ್ದಾರೆ. ಅಂದಿನ ದಿನ ಹಾಡು, ಮೋಜು, ಮಸ್ತಿ, ಒಂದಷ್ಟು ಕುಡಿತ, ಹೀಗೆ ಜನ ಎಂಜಾಯ್ ಮಾಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ಬೋದು ಪಾಶ್ಚಿಮಾತ್ಯ ಸಂಸ್ಕೃತಿಯೇ ದಟ್ಟವಾಗಿರುತ್ತೆ. ಈ ಸಂಬಂಧ ಇಂದು ಸೀಮಂತ್ ಕುಮಾರ್ ನೇತೃತ್ವದಲ್ಲಿ ಮಹತ್ವದ ಸಭೆ ನಡೆದಿದೆ. ನಗರದ ಭದ್ರತಾ ಸಿದ್ಧತೆಗಳನ್ನ ಪರಿಶೀಲಿಸೋದಕ್ಕೆ ಸಭೆಯನ್ನು ಕರೆಯಲಾಗಿತ್ತು. ಜೊತೆಗೆ ಅಪರಾಧ ತಡೆಗಟ್ಟುವಿಕೆ, ಮಾದಕ ದ್ರವ್ಯ ನಿಗ್ರಹ, ಮಹಿಳೆಯರ ಸುರಕ್ಷತೆ ಬಗ್ಗೆ ಈ ಒಂದು ಮೀಟಿಂಗ್ನಲ್ಲಿ ಚರ್ಚೆಯನ್ನ ಕೈಗೊಳ್ಳಲಾಯಿತು. ಅದರಲ್ಲೂ ಕೂಡ ಹಳೇ ವೈಷಮ್ಯಗಳನ್ನ ಇಟ್ಕೊಂಡು ಹೊಸ ವರ್ಷದ ಸಂಭ್ರಮದಲ್ಲಿ ತೀರಿಸಿಕೊಳ್ಳುವಂತಹ ಹಲವಾರು ಸೀನ್ಗಳನ್ನ ನಾವು ನಾವು ತುಂಬಾ ವರ್ಷಗಳಿಂದ ಗಮನಿಸ್ತಾ ಇದ್ದೀವಿ. ಹಾಗಾಗಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಬಂದಂತಹ ಹೆಣ್ಣು ಮಕ್ಕಳನ್ನ ಚುಡಾಯಿಸೋದು ಅಥವಾ ರೇಗಿಸೋದು, ಇದೆಲ್ಲದರ ಮಧ್ಯೆ ವಿದೇಶಿಗಳಿಂದ ಬರ್ತಾ ಇದ್ದಂತಹ ಮಾದಕ ದ್ರವ್ಯಗಳನ್ನ ಈಗಾಗಲೇ ಸಿ ಸಿ ಬಿ ಪೊಲೀಸರು ಜಪ್ತಿ ಮಾಡೋದನ್ನು ಕೂಡ ಸ್ಪೀಡ್ ನ್ಯೂಸ್ ನಿರಂತರವಾಗಿ ವರದಿಯನ್ನ ಬಿತ್ತರ ಮಾಡಿತ್ತು. ಹಾಗಾಗಿ ಹೊಸ ವರ್ಷಕ್ಕೆ ಒಂದು ಕಡೆ ಸಿಲಿಕಾನ್ ಸಿಟಿ ಸಜ್ಜಾಗ್ತಾ ಇದೆ, ಮತ್ತೊಂದು ಕಡೆ ಮಹತ್ವದ ಮೀಟಿಂಗ್ ಅನ್ನ ಪೊಲೀಸ್ ಕಮಿಷನರ್ಗಳು ಎಲ್ಲರಿಂದ ಕೂಡ ಆಯೋಜನೆ ಮಾಡಲಾಗಿತ್ತು. ಅದರಲ್ಲಿ ಇವತ್ತು ನಗರದ ಭದ್ರತಾ ಸಿದ್ಧತೆಗಳ ಜೊತೆಗೆ ಅಪರಾಧ ತಡೆಗಟ್ಟುವಿಕೆ, ಮಾದಕ ದ್ರವ್ಯ ನಿಗ್ರಹ, ಮಹಿಳೆಯರ ಸುರಕ್ಷತೆ ಬಗ್ಗೆ ಈ ಒಂದು ಮೀಟಿಂಗ್ನಲ್ಲಿ ಸುದೀರ್ಘ ಚರ್ಚೆಯನ್ನ ನಡೆಸಲಾಯಿತು. ಇನ್ನು ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಕಟ್ಟೆಚ್ಚರವನ್ನು ವಹಿಸಿರುವಂತಹ ನಗರ ಪೊಲೀಸ್ ಆಯುಕ್ತರಾದಂತಹ ಸೀಮಂತ್ ಕುಮಾರ್ ಸಿಂಗ್ ಅವರು ಸತತ ಇವತ್ತು ಮೂರನೇ ದಿನ ಇವತ್ತು ಕೂಡ ನಗರದಲ್ಲಿ ಭದ್ರತಾ ಸಿದ್ಧತೆಗಳನ್ನ ಖುದ್ದು ಫೀಲ್ಡ್ಗಿಳಿದು ಪರಿಶೀಲನೆ ನಡೆಸಿದ್ದಾರೆ. Bengaluru ಇನ ಭದ್ರತೆಯನ್ನ ಚೆಕ್ ಮಾಡೋದಕ್ಕೆ ಖುದ್ದು ಅಧಿಕಾರಿಯೇ ಫೀಲ್ಡ್ಗಿಳಿದಿದ್ರು. ಇನ್ನು ಹೊಸ ವರ್ಷಾಚರಣೆಯ ಹಿನ್ನೆಲೆಯಲ್ಲಿ ಆ ಕಳೆದ ಎರಡು ದಿನಗಳ ಹಿಂದೆ ನಾವು ಇಂದಿರಾ ನಗರ ಆಗಿರಬಹುದು, ಎಂ ಜಿ ರಸ್ತೆ, ಬ್ರಿಗೇಡ್ ರೋಡ್ಗೆ ಭೇಟಿಯನ್ನ ಕೊಟ್ಟಿದ್ರು. ಜೊತೆಗೆ ಪೊಲೀಸ್ ಬಂದೋಬಸ್ತನ್ನ ಕೂಡ ಪರಿಶೀಲಿಸಿದ್ರು ಆಯುಕ್ತರು. ಮೂರನೇ ದಿನವಾದಂತಹ ಇಂದು ಕೂಡ ಜನಜಂಗುಳಿ ಹೆಚ್ಚಾಗುವ ಕೋರಮಂಗಲ ಪ್ರದೇಶಕ್ಕೂ ಕೂಡ ಇವತ್ತು ಭೇಟಿಯನ್ನ ನೀಡಿದ್ರು. ಈ ಎಲ್ಲ ವಿಚಾರಗಳ ಕುರಿತು, ಭದ್ರತೆಗಳ ಕುರಿತು, ಮಹಿಳೆಯರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಜೊತೆಗೆ ಯಾವುದೇ ರೀತಿ ಅಪರಾಧಗಳಾಗಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ ಮಹತ್ವದ ಮೀಟಿಂಗ್ ಅನ್ನ ಕರೆದು ಇವತ್ತು ಬಹಳಷ್ಟು ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಜೊತೆಗೆ ಆ ಈ ಒಂದು ಸಂದರ್ಭದಲ್ಲಿ ಮಹಿಳೆಯರ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆಯನ್ನ ಕೊಡಲಾಗಿದೆ. ಈ ಹೊಸ ವರ್ಷದಲ್ಲಿ ಒಂದಷ್ಟು ಜನ ಕುಡಿದು ತೂರಾಡುವಂತಹ ಹಲವಾರು ಸನ್ನಿವೇಶಗಳನ್ನ ನಾವು ನೀವು ಗಮನಿಸಿದ್ದೀವಿ. ಜೊತೆಗೆ ತಾವ್ಯಾರು, ತಮ್ಮ ಹೆಸರೇನು ಅನ್ನೋದು ಕೂಡ ಮರೆತು ರಕ್ಷಣೆಗೆ ಬಂದಂತಹ ಪೊಲೀಸರ ಮೇಲೆ ಹಲ್ಲೆ ಮಾಡಿರುವಂತಹ ಪ್ರಕರಣಗಳು, ಪೊಲೀಸರನ್ನೇ ಬೈಯೋದು, ಪೊಲೀಸರನ್ನೇ ದೂಡೋದು, ರಸ್ತೆಯಲ್ಲಿ ಬೇಕಾಬಿಟ್ಟಿ ಕುಡಿದು ತೇಲಾಡೋದು, ಅಂಥ ಸಂದರ್ಭದಲ್ಲಿ ಏನಾದರೂ ಹೆಣ್ಣು ಮಕ್ಕಳ ಮೇಲೆ ಆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡ್ಕೊಳ್ಳೋದಕ್ಕೂ ಕೂಡ ಈ ಒಂದು ಸಭೆಯಲ್ಲಿ ಮಹತ್ವದ ತೀರ್ಮಾನಗಳನ್ನ ಕೈಗೊಳ್ಳಲಾಗಿದೆ. ಜೊತೆಗೆ ಪ್ರವೇಶ ದ್ವಾರಗಳನ್ನ ತಾತ್ಕಾಲಿಕವಾಗಿ ಮುಚ್ಚಲಾಗತ್ತೆ, ಎಲ್ಲಂದ್ರಲ್ಲಿ ಬೇಕಾಬಿಟ್ಟಿ ಓಡಾಡುವಂತಿಲ್ಲ. ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ಜನಸಂದಣಿ ಕಂಡು ಬಂದ್ರೆ ಅಂಥ ಪ್ರವೇಶಕ್ಕೆ ಬ್ಯಾರಿಕೇಡ್ಗಳನ್ನ ಹಾಕಿ ನಿರ್ಬಂಧನೆ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲೂ ಕೂಡ ಈ ಒಂದು ಮೀಟಿಂಗ್ನಲ್ಲಿ ಮಾತುಕತೆ ಆಗಿರುವಂಥದ್ದು. ಇನ್ನು ಪ್ರಮುಖ ಸ್ಥಳಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನ ಅಳವಡಿಸಲಾಗಿದ್ದು, ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಯಾವುದೇ ಕಾರಣಕ್ಕೂ ಅವಕಾಶ ನೀಡದಂತೆ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಲಾಗಿದೆ. ಈ ಕುರಿತು ಹೋಟೆಲ್, ಪಬ್ ಹಾಗೂ ಕ್ಲಬ್ ಮಾಲೀಕರಿಗೂ ಕೂಡ ಕಟ್ಟೆಚ್ಚರವನ್ನ ಕೊಟ್ಟಿದ್ದಾರೆ. ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಡಲಾಗಿದ್ದು, ಯಾವುದೇ ಅಕ್ರಮ ಚಟುವಟಿಕೆ ಒಂದ್ ವೇಳೆ ಕಂಡು ಬಂದ್ರೆ ತಕ್ಷಣ ಪೊಲೀಸರಿಗೆ ಮಾಹಿತಿಯನ್ನ ನೀಡುವಂತೆ ಕೂಡ ತಾಕೀತು ಮಾಡಲಾಗಿದೆ. ಈ ಸಂಬಂಧ ಇವತ್ತು ಮಹತ್ವದ ಮೀಟಿಂಗ್ ಅನ್ನ ನಡೆಸಲಾಯಿತು.